ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಗೆ ಬಿಟ್ಕಾಯಿನ್ ಬೇರೆ ಎಲ್ಲ ಹೂಡಿಕೆಗಳಿಗಿಂತನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಅನ್ನೋದನ್ನು ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಇಲ್ಲಿ ಇಲ್ಲಿ ನಿಮಗೆ ಕಾಣಿಸ್ಬೋದು ಹೇಗೆ ಪರ್ಫಾರ್ಮ್ ಮಾಡ್ತಾ ಇದೆ ಅಂತ. ಈ ವಿಡಿಯೋದಲ್ಲಿ ಸ್ವಲ್ಪ ಮುಂದೆ ಹೋಗ್ತೀನಿ, ಇದು ಯಾಕೆ ಬೇಕು ನಮಗೆ ಬಿಟ್ಕಾಯಿನ್ ಅನ್ನೋದನ್ನು. ಮೊದಲನೇದಾಗಿ ನಾವು ಬಾರ್ಟರ್ ಸಿಸ್ಟಮ್, ವಿನಿಮಯ ಅಂತ ಏನಂತೀವಿ ಅದನ್ನು ನೋಡೋಣ. ಮುಂಚೆ ದುಡ್ಡು ಅನ್ನೋ ಕಾನ್ಸೆಪ್ಟ್ ಇಲ್ಲದೇ ಇದ್ದಿದ್ದಾಗ ಇದೇ ಥರ ವ್ಯವಹಾರಗಳಾಗ್ತಾಯಿತ್ತು. ನಾನು ನಿಂಗೆ ಏನೋ ಕೊಡ್ತೀನಿ, ನೀನು ನನಗೆ ಅದ್ರ ಬದಲಿಗೆ ನನಗೇನು ಬೇಕೋ ಅದನ್ನು ಕೊಡು, ಸೊ ನಿನ್ನ ಹತ್ರ ಇರೋದನ್ನು ಕೊಡು. ನನ್ನ ಹತ್ರ ದನ ಇದೆ, ನಾನೊಂದು ಲೀಟ್ರು ಹಾಲು ಕೊಡ್ತೀನಿ, ನನಗೆ ಒಂದು ಕೆ ಜಿ ಅಕ್ಕಿ ಕೊಡು. ಈ ಥರದ ವ್ಯವಹಾರಗಳಾಗ್ತಾಯಿತ್ತು. ಆದರೆ ಇದನ್ನು ಸ್ಕೇಲ್ ಮಾಡೋದು ತುಂಬ ಕಷ್ಟ. ನನಗೆ ನಾವು ಸ್ವಲ್ಪ ಜಾಸ್ತಿ ವ್ಯಾಲ್ಯೂದೇನೋ ಬೇಕು ಅಂದರೆ ನಾನು ಅಷ್ಟು ಹಾಲಿಗೆ ಹಾಲು ಇಟ್ಕೊಂಡು ಕಾಯೋಕ್ಕಾಗಲ್ಲ. ಇದರಲ್ಲಿ ತುಂಬ ಜನ ಇನ್ವಾಲ್ವ್ ಆದಾಗಲೂ ತುಂಬ ಕಷ್ಟ ಆಗ್ತಿತ್ತು ಬಾರ್ಟರ್ ಸಿಸ್ಟಮ್. ಈಗಲೂ ನಮ್ಮಲ್ಲಿ ಇದು ವರ್ಕ್ ಆಗುತ್ತೆ. ನಾವೇ ನಾವೇನೋ ಪಕ್ಕದ ಮನೆಯವರಿಗೆ ನಾವು ಬೆಳೆದಿದ್ದೇನೋ ಕೊಡ್ತೀವಿ, ಅವರೇನೋ ನಮಗೇನೋ ಯಾವಾಗಾರು ಕೊಡ್ತಾರೆ. ಈ ಥರದ್ದು ಈಗಲೂ ನಡೀತಾ ಇದೆ, ನಡ್ಕೊಂಡು ಹೋಗುತ್ತೆ. ಆದರೆ ಇದನ್ನು ದೊಡ್ಡ ಸ್ಕೇಲಲ್ಲಿ ಮಾಡೋಕ್ಕಾಗಲ್ಲ. ಅದಾದಮೇಲೆ ಬಂದಿದ್ದೆ ಲೇವಾದೇವಿ ಅಥವಾ ಲೆಕ್ಕ ಪುಸ್ತಕ ಅಥವಾ ಇದನ್ನು ಲೆಜ್ಜರ್ ಅಂತ ಕರಿಬೋದು. ಇದರಲ್ಲಿ ಏನಾಗ್ತಿತ್ತು ಅಂದರೆ ನಾವು ಒಂದು ಕಡೆ ಬರೆದಿಟ್ಕೋತಾ ಇದ್ವಿ ಯಾರೇ ಯಾರಿಗೆ ಎಷ್ಟು ಕೊಡಬೇಕು ಅಂತ. ಇದು ಒಂದು ಹಳೆ ಕ್ಲೇ ಟ್ಯಾಬ್ಲೆಟ್ಟು. ಇದರಲ್ಲಿ ಯೂಶ್ವಲಿ ಏನು ಬರೀತಿದ್ರು ಅಂದರೆ, ಈಗ ಸಪೋಸ್ ಈಗ ಇಲ್ಲೊಂದಷ್ಟು ಸರ್ಕಲ್ಗಳಿದ್ದಾವೆ, ಇದೊಂದು ಎಂಟಿದೆ, ನಾನೊಂದು ಎಂಟು ನನ್ನಿಂದ ಒಬ್ಬ ಯಾರೋ ಎಂಟು ಮೂಟೆ ಅಕ್ಕಿ ತೊಗೊಂಡೋಗಿದ್ದಾನೆ, ಅವ್ನು ನನಗೆ ಅದನ್ನು ರಿಪೇ ಮಾಡ್ತಾ ಇದ್ದಾನೆ. ಅಕ್ಕಿಯಿಂದನೇ ರಿಪೇ ಮಾಡಬೇಕಂತಿಲ್ಲ, ಅಷ್ಟೇ ವ್ಯಾಲ್ಯೂದು ಏನಾದರೂ ರಿಪೇ ಮಾಡ್ತಾಯಿದ್ರೆ ಅವ್ನು ಒಂದು ಸ ಒಂದು ಸ ಒಂದು ಮೂಟೆಗೆ ಏನಾದರೂ ರಿಪೇ ಮಾಡಿದ್ರೆ ನಾನು ಅಲ್ಲೊಂದು ಇನ್ನೊಂದು ಸ್ಟ್ಯಾಂಪ್ ಹಾಕ್ಬಿಡ್ತೀನಿ, ಅಲ್ಲಿಗೆ ಅದು ಕ್ಲಿಯರ್ ಆಯಿತು. ಅದೇ ಥರ ಸ್ಟ್ಯಾಂಪ್ ಹಾಕ್ಕೊಂಡು ಅವನು ಒಂದು ಐದು ಐದು ಮೂಟೆ ಹಾಗೆ ಐದು ಮೂಟೆಗೆ ಆಗುವಷ್ಟನ್ನು ರಿಪೇ ಮಾಡಿದ್ದಾನೆ, ಇನ್ನು ಮೂರು ಮೂಟೆ ಬಾಕಿ ಇದೆ. ಸೊ ಈ ಥರ ಲೆಕ್ಕ ಬರ್ಕೋತಿದ್ವಿ. ಇದು ಇದು ಈಗಲೂ ಯೂಸ್ ಆಗುತ್ತೆ. ನೀವೆಲ್ಲಾದ್ರು ದಿನಸಿ ಅಂಗಡಿಗೆ ಹೋದರೆ ಹಣ ಬರ್ಕೊಳ್ಳಿ ಅಂತ ಹೇಳೋದಾಗಲಿ, ನಾವಿದನ್ನು ಚಿಕ್ಕವರು ಬೇಕಾದ್ರೆ ಪಾನಿಪುರಿ ಅಂಗಡಿಗಳಲ್ಲೂ ಮಾಡ್ತಾಯಿದ್ವಿ. ದಿನ ಹೋಗ್ತಾಯಿದ್ವಿ, ಹಣ ಇದು ಅಕೌಂಟಲ್ಲಿ ಬರ್ಕೊಳ್ಳಿ ಅಂತ ಹೇಳ್ತಾಯಿದ್ವಿ. ಅವನು ಇಪ್ಪತ್ತು ರೂಪಾಯಿ ಆಗೋವರೆಗೂ ಕಾಯ್ತಾ ಇದ್ದ, ಆಮೇಲೆ ಇಲ್ಲ ಕ್ಲಿಯರ್ ಮಾಡಬೇಕು ಅಂತಿದ್ದ. ಇದೊಂಥರ ಒಳ್ಳೆ ವ್ಯವಸ್ಥೆ ವೇರ್ ದುಡ್ಡು ಅನ್ನೋದೇನು ಬರೋದಿಲ್ಲ ಇಲ್ಲಿ ಮಧ್ಯದಲ್ಲಿ, ಬರೀ ಲೆಕ್ಕಾಚಾರ ಇರುತ್ತೆ, ಲೆಕ್ಕ ಪುಸ್ತಕ. ಬಟ್ ಇದರಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಇಬ್ಬರ ಹತ್ರನೂ ಲೆಕ್ಕ ಇದ್ದರೆ ಒಳ್ಳೆಯದು. Because ಯಾರ ಹತ್ರ ಇದಿರುತ್ತೆ ಅವರು ಏನಾದ್ರು ಚೇಂಜ್ ಮಾಡಿದ್ರೆ ಅದನ್ನು ನೀವು ಅದನ್ನು ಕೌಂಟ್ರ್ ಮಾಡ್ಲಿಕ್ಕೆ ನಿಮ್ಮ ಹತ್ರ ಸಾಕ್ಷಿಗಳಿರ್ಬೇಕಾಗುತ್ತೆ. ನೋಡಪ್ಪ, ನನ್ನ ಪುಸ್ತಕದಲ್ಲಿ ಹಿಂಗಿದೆ, ನಿನ್ನ ಪುಸ್ತಕದಲ್ಲಿ ಹಂಗೆ ಬಂತಲ್ಲ, ಹೆಂಗೆ? ಇದನ್ನು ಯಾರಿಗಾರು ಲೆಕ್ಕ ಬರೆಯೋನಿಗೆ ಒಬ್ಬನಿಗೆ ಸೆಂಟ್ರಲ್ಲಿ ಇಟ್ಬಿಟ್ಟು ಅವನಿಗೆ ಇದನ್ನೆಲ್ಲ ನೋಡ್ಕೊಳಕ್ಕೆ ಕೊಟ್ಟರೆ ಅವನಿಗೆ ತುಂಬ ಶಕ್ತಿ ಬಂದ್ಬಿಡುತ್ತೆ ಅವಾಗ. ಇದೇ ನಮ್ಮ ಗೌರ್ಮೆಂಟ್ ಈಗ ಅವರು ಏನು ಬೇಕಿರೋ ಮಾಡ್ಬೋದು. ಅವಾಗ ಯಾರೊಬ್ಬ ಹೋಗ್ಬಿಟ್ಟು ಇದೊಂಚೂರು ಲೆಕ್ಕ ಚೇಂಜ್ ಮಾಡು, ನಾನು ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಚೇಂಜ್ ಮಾಡಿಸ್ಬೋದು. ಸೊ ಈ ಥರದ್ದಾಗುತ್ತೆ. ಆದರೆ ಇದು ದುಡ್ಡಿಗಿಂತ ಸ್ವಲ್ಪ ಚೆನ್ನಾಗಿದೆ ಕಾನ್ಸೆಪ್ಟ್. ಮುಂದಿಂದು ಈ ನಾಣ್ಯಗಳು. ಇದು ಗೋಲ್ಡು, ಸಿಲ್ವರು, ತಾಮ್ರ, ನಿಕಲ್, ಸ್ಟೀಲ್ ಈ ಥರದ್ದೆಲ್ಲ ಬರ್ತವೆ. ಇದು ಆ್ಯಕ್ಚುಲಿ ತುಂಬಾ ಇಂಪ್ರೂವ್ಮೆಂಟ್ ಲೆಜರ್ಗಿಂತನೂ. ಯಾಕೆಂದರೆ ಇದಕ್ಕೆ ಇಂಟ್ರೆನ್ಸಿಕ್ಲಿ ಅದು ಅದರದ್ದೇ ಆದ ವ್ಯಾಲ್ಯೂ ಇರುತ್ತೆ. ಈ ಗೋಲ್ಡ್ ಕಾಯಿನಿಗೆ ಅದರದ್ದೇ ವ್ಯಾಲ್ಯೂ ಇದೆ. ಇದನ್ನು ತೊಗೊಂಡೋಗಿ ನೀನು ಜ್ಯುವೆಲ್ರಿ ಹತ್ರ ಕೊಟ್ಟರೆ ಅವ್ನು ನಂಗೆ ದುಡ್ಡು ಕೊಡ್ತಾನೆ. ಆರ್ ಮುಂಚೆ ದುಡ್ಡು ಅನ್ನೋದೇನು ಇರಲಿಲ್ಲ. ಸೊ ಇದರಿಂದ ಪಕ್ಕ ನಿಮ್ಗೆ ಏನಾದ್ರು ಸಿಗ್ತಾಯಿತ್ತು ವಸ್ತುಗಳು. ಸೊ ಇದಕ್ಕೆ ಒಂದು ವ್ಯಾಲ್ಯೂ ಇದ್ದಿದ್ದರಿಂದ ಆ್ಯಸ್ ಎ ಜ್ಯುವೆಲ್ರಿ ಇದಕ್ಕೆ ಯಾವಾಗಲೂ ಬೆಲೆ ಇರ್ತಾಯಿತ್ತು. ಇದು ಆಮೇಲೆ ನೀನು ಒಂದು ಎಂಟು ಮೂಟೆ ಅಕ್ಕಿ ತೊಗೊಂಡೆ, ಒಂದು ಕಾಯಿನನ್ನು ಕೊಟ್ಟೆ, ಅಲ್ಲಿಗೆ ಮುಗೀತು ವ್ಯವಹಾರ. ನೀವು ಅದನ್ನು ಬರೆದಿಟ್ಕೋಬೇಕಂತಿಲ್ಲ, ಅವನಿಗೂ ನಿನಗೂ ಸಂಬಂಧ ಇರಬೇಕಂತಿಲ್ಲ, ಅವ್ನಿಗೆ ಗೊತ್ತಿರಬೇಕು ಅಂತನೂ ಇಲ್ಲ, ಅಪೋನೆಂಟ್ ಪಾರ್ಟಿ, ವ್ಯವಹಾರ ಆಗೋಯ್ತು. ಸೊ ಇದು ತುಂಬ ಏನೋ ಇಂಪ್ರೂವ್ಮೆಂಟ್ ಆಯಿತು. ಅದರಿಂದ ಈಗಲೂ ನಾವು ಕಾಯಿನ್ಗಳನ್ನ ಯೂಸ್ ಮಾಡ್ತೀವಿ. ಬಟ್ ಹೋಗ್ತಾ ಹೋಗ್ತಾ ಅದು ತುಂಬ ಕಾಸ್ಟ್ಲಿ ಆಗುತ್ತೆ. ಯಾಕೆಂದರೆ ಈ ಕಾಯಿನ್ ಈಗಂತೂ ಗೋಲ್ಡ್ ಕಾಯಿನ್ ಯೂಸ್ ಮಾಡೋಕ್ಕಾಗಲ್ಲ, ವ್ಯಾಲ್ಯೂ ತುಂಬಾ ಇದೆ. ಅದನ್ನು ಎಷ್ಟು ಸಣ್ಣದು ಮಾಡ್ತೀರಾ? ಆಮೇಲೆ ಅದನ್ನು ಕ್ಯಾರಿ ಮಾಡೋದು ತುಂಬ ಕಷ್ಟ, ಯಾರಾದರೂ ಕದ್ಬಿಡ್ಬೋದು. ಸ್ಟೋರ್ ಮಾಡಿಡೋದು ಇನ್ನೂ ಡೇಂಜರು, ಆವಾಗ ಮನೆ ಬಿಟ್ಟು ಹೋಗೋಕ್ಕಾಗಲ್ಲ. ಅದಾದಮೇಲೆ ಬಂದಿರೋದು ಕವಡೆ ಕಾಸು. ಕವಡೆ ಕಾಸು ಆ್ಯಕ್ಚುಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಅದಕ್ಕಿಂತನೂ. ಯಾಕೆಂದರೆ ಇದು ಇದಕ್ಕೇನು ವ್ಯಾಲ್ಯೂ ಇರೋಲ್ಲ, ಇದೊಂದು ಲೆಕ್ಕ ಅಷ್ಟೇ. ಇಷ್ಟು ಕವಡೆ ಇಷ್ಟು ದುಡ್ಡು ಅಂತ ನಾವೇ ಒಂದು ವ್ಯಾಲ್ಯೂ ಕೊಟ್ಟು ಅದರಲ್ಲಿ ವ್ಯವಹಾರ ಮಾಡೋದು. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಏನಂತಾರೆ ವ್ಯವಹಾರಕ್ಕೆ ಯೂಸ್ ಆಗ್ತಾಯಿತ್ತು. ಬಟ್ ಇದನ್ನು ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಇದು ರೇರ್, ಸಮುದ್ರದಲ್ಲಿ ಸಿಗುತ್ತೆ. ಇದೊಂದು ಸಮುದ್ರದಲ್ಲಿ ಒಂದು ಸಣ್ಣ ಜೀವಿ ಅಷ್ಟೇ ಇದು, ಬಟ್ ರೇರಾಗಿ ಸಿಗ್ತಾಯಿತ್ತು, ಹಾಗಾಗಿ ಯೂಸ್ ಮಾಡ್ತಿದ್ದೆ. ಆದರೆ ಇದನ್ನು ಇದು ತುಂಬ ರೇರ್ ಏನಲ್ಲ. ನೀವು ಚೆನ್ನಾಗಿ ಸಮುದ್ರ ಇರೋ ಕಡೆ ಎಲ್ಲ ತುಂಬ ಚೆನ್ನಾಗಿ ಹುಡುಕಿದ್ರೆ ನಿಮಗೆ ಇದನ್ನು ತುಂಬ ಕಲೆಕ್ಟ್ ಮಾಡ್ಬೋದು ಇದನ್ನ. ಸೊ ಯಾರೋ ಒಬ್ಬ ಆ ಥರದ ಸ್ಕಿಲ್ ಇರೋನು ತುಂಬ ಹಿಡ್ಕೊಂಡು ಬಂದ ಅಂದರೆ ಒಂದೇ ಸರಿ ನಿಮಗೆ ಏನಂತಾರೆ ಲಾಸ್ ಆಗಿಬಿಡುತ್ತೆ ಇದರಲ್ಲಿ, ಅವನು ಶ್ರೀಮಂತ ಆಗಿಬಿಡ್ತಾನೆ. ಸೊ ಇದರಲ್ಲಿ ಇಶ್ಯೂಸ್ ಇರುತ್ತೆ. ಅದ್ರ ಬದಲಿಗೆ ಏನು ಯೂಸ್ ಮಾಡ್ತಾಯಿದ್ದೀವಿ ನಾವು ಇದನ್ನು, ಅದು ಆ್ಯಕ್ಚುಲಾಗಿ ರೇರ್ ಆಗಿರಬೇಕು, ನಿಜವಾಗ್ಲೂ ರೇರ್ ಇರಬೇಕು. ಅದನ್ನು ಯಾರೋ ನಾಳೆ ದಿನ ಎಲ್ಲಿಂದನೋ ಎತ್ಕೊಂಬಂದರು ಅಂದರೆ ಕಷ್ಟ ಆಗುತ್ತೆ. ಇದ್ರ ಬಗ್ಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಹೇಗೆ ಗೋಲ್ಡ್ ಕೂಡ ವ್ಯಾಲ್ಯೂ ಕಳ್ಕೊಳ್ಳುತ್ತೆ ತುಂಬ ಬಂದುಬಿಟ್ರೆ ಮಾರ್ಕೆಟ್ಗೆ ಅಂತ. ನೆಕ್ಸ್ಟ್ ಬಂದಿದ್ದು ಪೇಪರ್ ದುಡ್ಡು. ಇದು ಇದಂತೂ ರೆವಲ್ಯೂಷನ್ ಅನ್ಬೋದು. ಇದು ಆಲ್ಮೋಸ್ಟ್ ಎಲ್ಲ ಪ್ರಾಬ್ಲಮ್ನೂ ಸಾಲ್ವ್ ಮಾಡ್ತು. ಸೊ ಪೇಪರ್ಗಂತ ವ್ಯಾಲ್ಯೂ ಏನಿರಲ್ಲ. ಇದನ್ನು ರೇರ್ ಮಾಡಲಾಯ್ತು ಯಾಕೆಂದರೆ ಹೇಗೆ ಅಂದರೆ ಅದರಲ್ಲಿ ಒಂದಷ್ಟು ಚಿತ್ರಗಳು, ಬಣ್ಣ ಬಣ್ಣ ಅದನ್ನೆಲ್ಲ ಕಾಪಿ ಮಾಡೋದು ತುಂಬ ಕಷ್ಟ ಇತ್ತು. ಬಟ್ ಇವಾಗ ಅಷ್ಟೊಂದು ಕಷ್ಟ ಏನಲ್ಲ, ನಿಮಗೆ ಅದೇ ಥಿಕ್ನೆಸ್ ಪೇಪರ್ ಸಿಕ್ಬಿಟ್ರೆ ಅದ್ರ ಮೇಲೆ ಈ ಥರದ್ದೆಲ್ಲ ಪ್ರಿಂಟ್ ಮಾಡ್ಬೋದು. ಈಗಿನ ಕೆಲವು ಪ್ರಿಂಟರ್ಗಳು ಇದನ್ನು ಮಾಡ್ತವೆ. ಆದರೆ ಇದು ಈಗಲೂ ಕೂಡ ನಾವು ಯೂಸ್ ಮಾಡ್ತೀವಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದೇನಾದ್ರು ಬೇರೆ ಯಾರೋ ಪ್ರಿಂಟ್ ಮಾಡಿರೋದಾದರೆ ಡಿಟೆಕ್ಟು ಮಾಡ್ಬೋದು ಸರಿಯಾಗಿ ನೋಡಿದ್ರೆ. ಮತ್ತು ಇದನ್ನು ಸ್ಟೋರ್ ಮಾಡಿಡೋದು ಈಸಿ, ಕ್ಯಾರಿ ಮಾಡೋದು ಈಸಿ. ಆದರೆ ಇಲ್ಲಿ ಕೆಲವು ಪ್ರಾಬ್ಲಮ್ಗಳು ಬರ್ತವೆ. ಒಂದು ಕೌಂಟರ್ಫೀಟಿಂಗ್, ಅಂದರೆ ಬೇರೆಯವರು ಇದನ್ನು ಪ್ರಿಂಟ್ ಮಾಡೋದು. ನಮ್ಮ ಬಾರ್ಡರ್ ಇರೋ ದೇಶಗಳು ಸುಮಾರೆಲ್ಲ ನಮ್ಮ ಕರೆನ್ಸಿನ ತುಂಬ ಪ್ರಿಂಟ್ ಮಾಡಿ ನಮ್ಮ ದೇಶಕ್ಕೆ ಕಳಿಸ್ತಾಯಿದ್ರು. ಆವಾಗ ನಮ್ಮ ದೇಶದಲ್ಲಿ ಇನ್ಫ್ಲೇಷನ್ ತುಂಬ ಜಾಸ್ತಿ ಆಗೋದು. ಇದು ತುಂಬ ಟೈಮ್ ನಡ್ಕೊಂಬಂತು, ಯಾರೂ ಅದನ್ನ ಸ್ಟಾಪ್ ಮಾಡಲಿಲ್ಲ. ಅನ್ಲೆಸ್ ನಿಮಗೆ ಡಿಮಾನಿಟೈಸೇಷನ್ ಅಂತ ನೆನಪಿರ್ಬೋದು, ಆ ಟೈಮಲ್ಲಿ ಅದೆಲ್ಲ ಸ್ಟಾಪ್ ಆಗಿ ನಾವು ಬೇರೆ ಪೇಪರ್ಗೆ ಮೂವ್ ಆದ್ವಿ. ಸೊ ಎಲ್ಲ ನೋಟ್ಗಳು ಚೇಂಜ್ ಆಯ್ತು ಆಮೇಲೆ. ಬಟ್ ಇದಕ್ಕೆ ಇದಕ್ಕಿಂತನೂ ಚೆನ್ನಾಗಿರೋದು ಅಂದರೆ U P I. U P ಐಯಲ್ಲಿ ನಿಮಗೆ ಕೋವಿಡ್ ಟೈಮಲ್ಲಿ ನೆನಪಿರ್ಬೋದು, ಈವನ್ ದುಡ್ಡು ಕೂಡ ನಿಮ್ಗೆ ಗೊತ್ತಿಲ್ಲ ದುಡ್ಡು ಎಲ್ಲೆಲ್ಲಿ ಹೋಗಿರುತ್ತೆ ಅಂತ, ಯಾರ್ಯಾರ ಜೇಬಲ್ಲಿರುತ್ತೋ ಯಾರ್ಯಾರ ಕೈಯಿಂದ ಪಾಸ್ ಆಗಿರುತ್ತೋ ನಿಮಗದು ಗೊತ್ತಿರಲ್ಲ. ಅದನ್ನು ಇಸ್ಕೊಂಡ್ಮೇಲೆ ನೀವು ಚೆನ್ನಾಗಿ ಕೈ ತೊಳೆದು ಹ್ಯಾಂಡ್ ಸ್ಯಾನಿಟೈಸರಲ್ಲಿ ವಾಶ್ ಮಾಡ್ಕೋಬೇಕಿತ್ತು. Because ಯಾರಿಗೂ ಗೊತ್ತು, ಅದರಿಂದನೂ ರೋಗಗಳು ಹರಡ್ಬೋದು. ಬಟ್ ಯು ಪಿ ಐ ಬಂದಮೇಲೆ ನೀವು ಟಚ್ ಮಾಡೋದೇನೂ ಇಲ್ಲ, ಜಸ್ಟ್ ಸ್ಕ್ಯಾನ್ ಮಾಡ್ತೀರಾ, ಅಲ್ಲಿ ನೀವು ಪೇ ಮಾಡ್ತೀರಾ, ಮುಗಿದೋಯ್ತು. ಸೊ ಇದೊಂದು ತುಂಬ ದೊಡ್ಡ ರೆವಲ್ಯೂಷನ್. ಇವಾಗಂತೂ ವರ್ಲ್ಡಲ್ಲೇ ನಂಬರ್ ಒನ್ ಇದು ಇನ್ ಟರ್ಮ್ಸ್ ಆಫ್ ಎಷ್ಟು ಟ್ರಾನ್ಸಾಕ್ಷನ್ಸ್ ಆಗ್ತಾಯಿದೆ, ಎಷ್ಟು ಅಮೌಂಟ್ನ ಟ್ರಾನ್ಸಾಕ್ಷನ್ಸ್ ಆಗ್ತಾಯಿದೆ, ಡಿಜಿಟಲ್ ಟ್ರಾನ್ಸಾಕ್ಷನ್ಸ್, ಅದರಲ್ಲಿ ನಂಬರ್ ಒನ್ ಇದೆ. ಆದರೆ ಇದರಲ್ಲಿ ಸಮಸ್ಯೆಗಳು ತುಂಬ ಇದೆ. ಅದು ಈಗ ಗೊತ್ತಾಗಲಿಕ್ಕಿಲ್ಲ ಯಾರಿಗೂ, ಇವೆಂಚುಲಿ ನಿಮಗೆ ಮುಂದೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಏನಾಗುತ್ತೆ ಅಂದರೆ, ನೀವೀಗ ಏನೋ ಫೋನ್ಪೇ, ಗೂಗಲ್ ಪೇ ಇಂಥದ್ದೆಲ್ಲ ಯೂಸ್ ಮಾಡಿಕೊಂಡು ಪೇ ಮಾಡ್ತಾ ಇರ್ತೀರ. ಫಸ್ಟ್ ಆಫ್ ಆಲ್ ನೀವು ಆ ಥರ ಮಾಡಿದಾಗ ಗೂಗಲ್ ಪೇಗೆ ನೀವು ಏನು ತೊಗೊಂಡ್ರಿ, ಯಾವಾಗ ತೊಗೊಂಡ್ರಿ, ಎಷ್ಟು ದುಡ್ಡು ಕೊಟ್ಟು ತೊಗೊಂಡ್ರಿ, ಯಾವ ಅಂಗಡೀಲಿ ತೊಗೊಂಡ್ರಿ, ಯಾವ ಲೊಕೇಶನಲ್ಲಿ ತೊಗೊಂಡ್ರಿ ಅನ್ನೋದು ಅವರಿಗೆ ಆರಾಮಾಗಿ ಗೊತ್ತಾಗ್ಬಿಡುತ್ತೆ. ಈ ಇನ್ಫಾರ್ಮೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅವರಿಗೆ. ಏನಕ್ಕೆ ಅಂದರೆ ನಿಮ್ಮನ್ನು ನಿಮ್ಮನ್ನು ಪ್ರೊಫೈಲಿಂಗ್ ಮಾಡೋಕ್ಕೆ, ನಿಮ್ಮನ್ನು ಒಂದು ನಿಮ್ಮ ಬಗ್ಗೆ ತಿಳ್ಕೊಳ್ಳೋಕ್ಕೆ, ನಿಮ್ಮ ನಿಮ್ಮ ನಿಜವಾದ ಅವರಿಗೇನು ನಿಮ್ಮ ಹೆಸರು ಏನು ಬೇಕಾಗಿಲ್ಲ, ಬಟ್ ನಿಮ್ಮಿಂದ ನಿಮಗೆ ಏನನ್ನು ಸೇಲ್ ಮಾಡ್ಬೋದು, ನೀವೇನನ್ನು ಕೊಳ್ತೀರಾ, ಪ್ರಾಬಬಿಲಿಟಿ ಅದು ಸಿಕ್ಬಿಟ್ರೆ ಸಾಕು ಅವರಿಗೆ. ಇದನ್ನು ಬ್ಯಾಂಕ್ಗಳು ಮಾಡ್ತಾರೆ, ಕ್ರೆಡಿಟ್ ಕಾರ್ಡ್ ಕಂಪ್ನಿಗಳು ತುಂಬಾ ಮಾಡ್ತಾರೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಸಪೋಸ್ ನೀವು ಅಂಗಡಿಗೆ ಹೋಗ್ಬಿಟ್ಟು ಬೇಬಿ ಡೈಪರ್ ತೊಗೋತೀರಾ ಅಂದ್ಕೊಳ್ಳಿ, ಅದಕ್ಕೆ ನೀವು ಯು ಪಿ ಐ ಪೇ ಮಾಡ್ತೀರಾ. ಅದು ಇನ್ಫಾರ್ಮೇಷನ್ ಆ ಕಂಪ್ನಿಗೆ ಹೋಗುತ್ತೆ, ಯು ಪಿ ಐ ಕಂಪ್ನಿಗೆ. ಅವ್ರಿಗೆ ಏನು ಗೊತ್ತಾಗುತ್ತೆ ಅಂದರೆ, ನೀವು ಒಂದು ಬೇಬಿ ಡೈಪರ್ ತೊಗೊಂಡಿದ್ದೀರಾ ಅಂದರೆ ನಿಮಗೆ ಪ್ರಾಬಬ್ಲಿ ಒಂದು ಮಗು ಇದೆ, ಒಂದು ವರ್ಷದ ಒಳಗಿನ ಮಗು ಇರ್ಬೋದು ಇದು ಅನ್ನೋ ಅಂದಾಜು ಬರುತ್ತೆ. ಹಾಗಿದ್ದರೆ ನಾವು ಇವರಿಗೆ ಮಕ್ಕಳಿಗೆ ಕೊಡುವಂಥ ಸೆರೆಲ್ಯಾಕ್ ಆಗಲಿ ಅಥವಾ ಟಾಯ್ಸ್ ಆಗಲಿ ಅಥವಾ ಬೈಸಿಕಲ್ ಆಗಲಿ ಮುಂದೆ ಇದನ್ನೆಲ್ಲ ಸೇಲ್ ಮಾಡ್ಬೋದು. ಮೇ ಬಿ ಇವ್ರು ತಗೋತಾರೆ ಇದನ್ನು. ಅವರಿಗೆ ಮಕ್ಕಳಿಗೆ ಯೂಸ್ ಮಾಡುವಂಥ ಸೋಪ್ ಆಗಲಿ, ಪೌಡ್ರ್ ಆಗಲಿ, ಇದನ್ನು ಸೇಲ್ ಮಾಡಿದ್ರೆ ಇವ್ರು ತಗೋತಾರೆ. ಇದ್ರ ಬಗ್ಗೆ ಇವರಿಗೆ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ಬೋದು. ಈ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಅವರಿಗೆ. ಇದು ನಾವು ಅನ್ಕೋತೀವಿ ಇದೇನು ಪ್ರಾಬ್ಲಮ್ ಅಲ್ಲ, ಆಗಲಿ ಗೊತ್ತಾಗಲಿ ಏನಾಯಿತು ಅಂತ, ಬಟ್ ಇದು ಇಶ್ಯೂಸ್ ಆಗುತ್ತೆ.
ಇನ್ನು ಅಂದರೆ ನಿಮ್ಮ ಬ್ಯಾಂಕ್ ಎಂಪ್ಲಾಯಿಗಳಿಗೆ, ಬ್ಯಾಂಕ್ ಎಂಪ್ಲಾಯಿಗಳು ನಿಮ್ಮ ಡೇಟಾವನ್ನು ಕದೀತಾರೆ. ಎಲ್ಲರೂ ಅಂತಲ್ಲ, ಕೆಲವರು. ನಿಮ್ಮ ಟ್ರಾನ್ಸಾಕ್ಷನ್ಸನ್ನು ನೋಡಿ, ನೀವು ಮಾಡ್ತಾ ಇರೋ ಬ್ಯಾಂಕ್ನ ಟ್ರಾನ್ಸಾಕ್ಷನ್ಸ್ ನೋಡಿ, ನಿಮ್ಗೆ ಏನಾದರೂ ಲೋನ್ ಇದೆಯಾ, ನಿಮ್ಮ ಹತ್ರ ಪ್ರಾಪರ್ಟಿ ಇದೆಯಾ, ನೀವು ಯಾವ್ದಾದ್ರು ಲೋನಲ್ಲಿ ಡಿಫಾಲ್ಟ್ ಆಗ್ತಾಯಿದ್ದೀರಾ, ಹಾಗಿದ್ರೆ ನೀವು ಪ್ರಾಪರ್ಟಿನ ಮಾರೋ ಚಾನ್ಸಸ್ ಎಷ್ಟು, ಇದನ್ನೆಲ್ಲ ಆರಾಮಾಗಿ ಡಿಸೈಡ್ ಮಾಡ್ಬೋದು ಅವರು ಬ್ಯಾಂಕ್ಗಳು, ಬ್ಯಾಂಕ್ ಎಂಪ್ಲಾಯಿಗಳು. ನೀವು ಅಬ್ಸರ್ವ್ ಮಾಡಿದರೆ ಹೆಚ್ಚಿನ ಬ್ಯಾಂಕ್ ಎಂಪ್ಲಾಯಿಗಳು ರಿಯಲ್ ಎಸ್ಟೇಟಲ್ಲೂ ಇರ್ತಾರೆ. ನೀವು ಇದನ್ನು ಬೇಕಿದ್ರೆ ಕ್ರಾಸ್ ವೆರಿಫೈ ಮಾಡಿ. ಎನಿವೆ, ಸೊ ಇಷ್ಟೆಲ್ಲ ಇಶ್ಯೂಸ್ ಇದೆ. ಹಾಗೆಲ್ಲ ನೋಡೋಕ್ಕೋದ್ರೆ ನೀವು ಆ್ಯಕ್ಚುಲಿ ಪೇಪರ್ ಕರೆನ್ಸಿನೇ ಒಳ್ಳೇದು. ನೀವು ಎ ಟಿ ಎಮ್ಗೆ ಹೋಗಿ ಪೇಪರ್ ಕರೆನ್ಸಿ ತಗೊಳ್ಳಿ, ನಿಮ್ಗೇನು ಬೇಕೋ ಅದನ್ನು ಬೈ ಮಾಡಿ, ಯಾರಿಗೂ ಏನೂ ಗೊತ್ತಾಗಲ್ಲ ಅಂಗಡಿಯವನಿಗೆ ಬಿಟ್ಟರೆ. ನೆಕ್ಸ್ಟು ಬಿಟ್ಕಾಯಿನ್. ಬಿಟ್ಕಾಯಿನಲ್ಲಿದ್ದು ಈ ಥರದ ಸಮಸ್ಯೆಗಳು ಭಾಳ ಕಮ್ಮಿ. ಕಂಪ್ಲೀಟ್ ಅನಾನಿಮಿಟಿ ಅಂದರೆ ನಿಮ್ಮ ನೀವೇನು ಮಾಡ್ತೀರಾ ಗೊತ್ತೇ ಆಗಲ್ವಾ? ಹಾಗೇನಿಲ್ಲ, ಗೊತ್ತಾಗುತ್ತೆ. ಇನ್ಫ್ಯಾಕ್ಟ್ ನೀವು ಬಿಟ್ಕಾಯಿನ್ನಲ್ಲಿ ಪ್ರತಿ ಟ್ರಾನ್ಸಾಕ್ಷನನ್ನು ನೋಡ್ಬೋದು. ಬಿಟ್ಕಾಯಿನ್ ಅಂದರೆ ಏನು? ಇಲ್ಲಿ ಎರಡು ಏನು ನಿಮಗೆ ಬಿಟ್ಕಾಯಿನ್ ಅಡ್ರೆಸ್ ಮತ್ತು ಪ್ರೈವೇಟ್ ಕೀ ಅಂತ ಕಾಣಿಸ್ತಾ ಇದೆ, ಇಷ್ಟೇ ಬಿಟ್ಕಾಯಿನ್. ಇದೆರಡು ಬಿಟ್ಟರೆ ಆಯಿತು. ಇದೆರಡು ಬೇಡ, ಇದು ಒಂದೇ ಇದ್ದರೆ ಸಾಕು, ಪ್ರೈವೇಟ್ ಕೀ ಒಂದೇ ಇದ್ದರೂ ಸಾಕು ನಿಮಗೆ ಸ್ಪೆಂಡ್ ಮಾಡಲಿಕ್ಕೆ. ಬಿಟ್ಕಾಯಿನ್ನ ನೀವು ತೊಗೊಂಡಿದ್ರೆ ಅದನ್ನು ಸ್ಪೆಂಡ್ ಮಾಡಲಿಕ್ಕೆ ಇದು ಇದಿದ್ದರೆ ಸಾಕು. ಇದನ್ನು ನೀವು ಯಾವತ್ತೂ ಎಲ್ಲೂ ತೋರಿಸ್ಬಾರ್ದು, ಅದರ ಫೋಟೋ ತೆಗಿಬಾರ್ದು, ಅದನ್ನು ಬೇರೆಯವರಿಗೆ ತೋರಿಸ್ ಫಸ್ಟ್ ಆಫ್ ಆಲ್ ನೀವು ಅದನ್ನು ಪ್ರಿಂಟ್ ತೆಗಿಬಾರ್ದು ಎಲ್ಲೋ ಹೊರಗಡೆ ಹೋಗಿ ಜೆರಾಕ್ಸ್ ಅಂಗಡೀಲಿ, because ಹಂಗೇನಾದ್ರು ಮಾಡಿದ್ರೆ ಅಂದರೆ ಹೋಯ್ತು ದುಡ್ಡು. ನಾನು ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ, ಇದೊಂದು ನಾನು ಡಮ್ಮಿ ಜನ್ರೇಟ್ ಮಾಡಿರೋದು, ಇದನ್ನು ಯಾರೂ ಹಿಂಗೆ ತೋರಿಸಲ್ಲ. ಇದೊಂದು ಡಮ್ಮಿ ಜನ್ರೇಟ್ ಮಾಡಿರೋ ಬಿಟ್ಕಾಯಿನ್, ಇದನ್ನು ನೀವು ಸ್ಕ್ಯಾನ್ ಮಾಡ್ಕೊಂಡು ನೋಡ್ಬೋದು. ಇದರಲ್ಲಿ ಏನಿಲ್ಲ, ದುಡ್ಡಿಲ್ಲ ಖರ್ಚು ಮಾಡಲಿಕ್ಕೆ. ಬಟ್ ಇಷ್ಟು ಯಾರಿಗಾರು ಸಿಕ್ಬಿಡ್ತು ಅಂದರೆ ಅವರು ಅದನ್ನು ಖರ್ಚು ಮಾಡ್ಬಿಡ್ಬೋದು. ಹಾಗಾಗಿನೇ ಬಿಟ್ಕಾಯಿನ್ನ ಹೋಲ್ಡ್ ಮಾಡೋದಕ್ಕೂ ನಿಮಗೆ ಗೊತ್ತಿರಬೇಕು ಹೇಗೆ ಅದನ್ನು ಇಟ್ಕೋಬೇಕು ಅಂತ, ಯಾರಿಗೂ ತೋರ್ಸ ತೋರಿಸ್ಬಾರ್ದು ಅದನ್ನು. ಇದು ಸುಮಾರು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡುತ್ತೆ. ಅದನ್ನು ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಏನು ಸಾಲ್ವ್ ಮಾಡುತ್ತೆ, ಹೇಗೆ ಸಾಲ್ವ್ ಮಾಡುತ್ತೆ. ನಾವು ದಿನ ದಿನ ಯೂಸ್ ಮಾಡೋ ಈ ದುಡ್ಡು ಕಾಸಿಗಿಂತ ಇದು ಒಳ್ಳೆಯದಾ, ಲೀಗಲ್ಲ ಇದು? Because ಈಗಂತೂ ಎಲ್ ಸಾಲ್ವಡೋರ್ ಅನ್ನೋ ಕಂಟ್ರಿಯಲ್ಲಿ ಇದನ್ನು ಲೀಗಲ್ ಟೆಂಡರ್ ಮಾಡಿದೆ. ಅಂದರೆ ನೀವು ಎಲ್ಲಿ ಬೇಕಾದ್ರೂ ಅದನ್ನು ಯೂಸ್ ಮಾಡಿಬಿಟ್ಟು ಏನು ಬೇಕಾದ್ರೂ ತೊಗೋಬೋದು, ಆ ಥರ ಮಾಡಿದ್ದಾರೆ ಈಗ. ಅದೊಂದು ಕಂಟ್ರಿ, ಬೇರೆ ಕಂಟ್ರಿಗಳು ಫಾಲೋ ಮಾಡ್ತವೆ. ಇಂಡಿಯಾದಲ್ಲಿ ಇದು ಆಲ್ರೆಡಿ ಲೀಗಲ್ ಆಗಿದೆ, ಆದರೆ ಯಾರೂ ಅದನ್ನು ಅಕ್ಸೆಪ್ಟ್ ಮಾಡೋದು ಅಥವಾ ಅದಕ್ಕೆ ಬೇರೆ ಗೂಡ್ಸ್ ಕೊಡೋದನ್ನು ಶುರು ಮಾಡಿಲ್ಲ, ಮಾಡ್ತಾರೆ ನಿಧಾನಕ್ಕೆ. ಫೈನಲಿ ಹೇಳಬೇಕಂದ್ರೆ ಈ ಒಂದು ಬಿಟ್ಕಾಯಿನ್ ಅನ್ನೋದೇನಿದೆ ಇದು ಆದರ್ಶ ಹಣ ಆಗುತ್ತಾ, ಐಡಿಯಲ್ ಮನಿ ಅಂತ ಆಗುತ್ತಾ? ನನ್ನ ಪ್ರಕಾರ ಅದಾಗುತ್ತೆ. ಏನು ರೀಸನ್ಸು? ಈಗ ಬಿಟ್ಕಾಯಿನ್ ಅನ್ನೋದು completely rare, I mean scarce, ನಿಜವಾಗ್ಲೂ ಸ್ಕೇರ್ಸ್ ಅದೇನೆ. ಯಾಕೆಂದರೆ ಬಿಟ್ಕಾಯಿನ್ ಇಪ್ಪತ್ತೊಂದು ಮಿಲಿಯನ್ ಬಿಟ್ಕಾಯಿನ್ ಮಾತ್ರ ಇರೋಕ್ಕೆ ಸಾಧ್ಯ, ಅದಕ್ಕಿಂತ ಜಾಸ್ತಿ ಇರೋದಿಲ್ಲ. ಈಗ ಆಲ್ರೆಡಿ ಅದಕ್ಕಿಂತ ಕಮ್ಮಿ ಇದೆ. ಕಂಪ್ಲೀಟಾಗಿ ಇಪ್ಪತ್ತೊಂದು ಮಿಲಿಯನ್ ಬಿಟ್ಕಾಯಿನ್ಸ್ ಇರೋದಿಲ್ಲ, ಯಾಕೆಂದರೆ ತುಂಬ ಬಿಟ್ಕಾಯಿನ್ಸ್ ಕಳೆದೋಗ್ತವೆ, ಆಲ್ರೆಡಿ ತುಂಬ ಕಳೆದೋಗಿದ್ದಾವೆ. ಒಂದ್ಸರಿ ಕಳೆದೋದ್ರೆ ಮುಗಿದೋಯ್ತದೆ, ಮತ್ತೆ ಸಿಗೋದಿಲ್ಲ.
ಈಗೇನೋ ನೀವು ಯಾವುದೋ ಒಂದು ಕಂಪ್ಯೂಟ್ರಲ್ಲಿ ಇಟ್ಟಿದ್ರಿ, ಆ ಕಂಪ್ಯೂಟ್ರು ಹಾಳಾಯಿತು ಅಥವಾ ಅದರ ಹಾರ್ಡ್ ಡ್ರೈವ್ ಹಾಳಾಯಿತು, ಅದನ್ನು ಮಾರಿಬಿಟ್ರಿ, ಅದೇನೋ ಡೆಸ್ಟ್ರಾಯ್ ಆಗೋಯ್ತು, ಸುಟ್ಟೋಯ್ತು, ಮುಗೀತು ಅದ್ರ ಕತೆ. ಆ ಬಿಟ್ಕಾಯಿನ್ ವಾಪಸ್ ಸಿಗಲ್ಲ. ಅದನ್ನು ಡಿವೈಡ್ ಮಾಡ್ಬೋದಾ ಬಿಟ್ಕಾಯಿನ್ನ? ಎಸ್, ಒಂದೊಂದು ಬಿಟ್ಕಾಯಿನ್ನು ಹಂಡ್ರೆಡ್ ಮಿಲಿಯನ್ ಮಿಲಿಯನ್ತಾಗಿ ಪಾರ್ಟಲ್ಲಿ ಡಿವೈಡ್ ಮಾಡ್ಬೋದು. ಅದನ್ನು ಸಟೋಶಿ ಅಂತ ಕರೀತಾರೆ. One satoshi, two satoshi, hundred million satoshi ಅಂದರೆ ಒಂದು ಬಿಟ್ಕಾಯಿನ್ ಆಗುತ್ತೆ. ಪೋರ್ಟಬಲ್ ಇದು, ಇದನ್ನು ಎಲ್ಲಿ ಬೇಕಾದ್ರೂ ತೊಗೊಂಡು ಹೋಗ್ಬೋದಾ? ಎಸ್, ಇದನ್ನು ಆರಾಮಾಗಿ ತೊಗೊಂಡು ಹೋಗ್ಬೋದು. ಒಂದು ಪೆನ್ ಡ್ರೈವಲ್ಲಿ ಇಟ್ಕೊಂಡು ತೊಗೊಂಡು ಹೋಗ್ಬೋದು, ಅಥವಾ ನಿಮ್ಮ ಕೋಲ್ಡ್ ವ್ಯಾಲೆಟ್ ಅಂತಾರೆ, ಅದು ಪೆನ್ ಡ್ರೈವ್ ಥರನೇ ಇರುತ್ತೆ, ಅಥವಾ ಒಂದು ಫೋನ್ ಥರ ಇರುತ್ತೆ, ಅದರಲ್ಲಿ ತೊಗೊಂಡೋಗ್ಬೋದು. ನೀವು ಪೇಪರಲ್ಲಿ ಇಟ್ಕೊಂಡು ಹೋಗ್ಬೋದು ಇದನ್ನ, ಆದರೆ ತುಂಬ ಡೇಂಜರಸ್ ಅದು, ಬೇರೆ ಯಾರಿಗೂ ತೋರ್ಸೋಂಗಿಲ್ಲ ಅದನ್ನು. ರೆಕಗ್ನೈಸ್ ರೆಕಗ್ನಿಷನ್ ಆಲ್ರೆಡಿ ಮಾಡ್ತಾ ಇದ್ದಾರೆ ಬೇರೆ ದೇಶ, ನಾ ಹೇಳ್ದಂಗೆ ಮುಂದೆ ಎಲ್ಲರೂ ಅದನ್ನು ಒಪ್ಪಬೇಕಾಗತ್ತೆ. ಡ್ಯೂರಬಿಲಿಟಿ, ಇದನ್ನು ನೀವು ಲೈಫ್ ಟೈಮ್ ಇಟ್ಕೋಬೋದು, ನಿಮ್ಮ ಮಕ್ಕಳಿಗೂ ಕೊಡ್ಬೋದು, ನೀವು ನಿಮ್ಮ ಜೀವನ ಆದಮೇಲೆ ನಿಮ್ಮ ಮಕ್ಕಳೂ ಯೂಸ್ ಮಾಡ್ಬೋದು ಅದನ್ನು. ಸೊ ಇದೇನು ಹಾಳಾಗೋದಿಲ್ಲ, ಯಾವುದೋ ಫ್ಲಡ್ಡಲ್ಲಿ ಹೋಗ್ಬಿಡೋದಿಲ್ಲ ನೀವು ಇದನ್ನು ಪ್ರಾಪರಾಗಿ ಸ್ಟೋರ್ ಮಾಡಿದ್ರೆ. ಅದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಹೆಂಗೆ ಸ್ಟೋರ್ ಮಾಡೋದು ಅಂತಲೂ ಹೇಳ್ತೀನಿ. ಡ್ಯೂರಬಿಲಿಟಿ ತುಂಬ ಚೆನ್ನಾಗಿದೆ ಇದರದ್ದು, ಕಂಪೇರ್ ಟು ನೀವು ಗೋಲ್ಡ್ ಅಥವಾ ಪೇಪರ್ ಮನಿಗೆ ಕಂಪೇರ್ ಮಾಡಿದ್ರೆ. ಮುಂದಿನ ವಿಡಿಯೋದಲ್ಲಿ ನಾನು ಹೇಗೆ ವರ್ಕ್ ಆಗುತ್ತೆ ಈ ಬಿಟ್ಕಾಯಿನ್ ಅನ್ನೋದನ್ನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಮುಂದಿನದ್ರಲ್ಲಿ.